ಇವತ್ತು ನಮ್ಮ ದೇಶದ ಸಂವಿಧಾನ ದಿನ. ನಮ್ಮ ದೇಶಕ್ಕೆ ವಿಶ್ವಶ್ರೇಷ್ಠ ಸಂವಿಧಾನವನ್ನ ಕೊಟ್ಟ ನಮ್ಮ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಕ್ರಾಂತಿಕಾರಿ ಕೊಡುಗೆಯನ್ನ ಸ್ಮರಿಸೋಣ ಹಾಗೂ ಈ ಸಂದರ್ಭದಲ್ಲಿ ನಮ್ಮ ಸಂವಿಧಾನದ ಬಗ್ಗೆ ಮಾತಾಡೋಣ. ನಮ್ಮ ದೇಶದ ಸಂವಿಧಾನದ ಪೀಠಿಕೆಯೊಂದಿಗೆ ಈ ವಿಡಿಯೋವನ್ನು ನಾವಿವತ್ತು ಪ್ರಾರಂಭ ಮಾಡೋಣ. ಭಾರತದ ನಾಗರಿಕರಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರಚಿಸೋದಿಕ್ಕೆ ಮತ್ತದರ ಸಮಸ್ತ ನಾಗರಿಕರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯ, ವಿಚಾರ, ಅಭಿವ್ಯಕ್ತಿ, ವಿಶ್ವಾಸ, ಧರ್ಮಶ್ರದ್ಧೆ ಮತ್ತು ಆರಾಧನೆಗಳಲ್ಲಿ ಸ್ವಾತಂತ್ರ್ಯ, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆ ದೊರೆಯುವಂತೆ ಮಾಡೋದಿಕ್ಕೆ ಮತ್ತು ವ್ಯಕ್ತಿ ಗೌರವವನ್ನ, ರಾಷ್ಟ್ರದ ಏಕತೆಯನ್ನ ಹಾಗೂ ಅಖಂಡತೆಯನ್ನ ಸುನಿಶ್ಚಿತಗೊಳಿಸಿ ಅವರಲ್ಲಿ ಭ್ರಾತೃಭಾವನೆಯನ್ನ ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿದವರಾಗಿ ನಮ್ಮ ಸಂವಿಧಾನ ಸಭೆಯಲ್ಲಿ ಈ 1949ರ ನವೆಂಬರ್ ತಿಂಗಳ 26ನೇ ದಿನದಂದು ಈ ಮೂಲಕ ಈ ಸಂವಿಧಾನವನ್ನು ಅಂಗೀಕರಿಸಿ ಅಳವಡಿಸಿಕೊಂಡು ನಾವಾಗಿ ವಿಧಿಸಿಕೊಳ್ತೀವಿ. ಅದು ಎಷ್ಟು ಸುಂದರವಾಗಿದೆ ನಮ್ಮ ಸಂವಿಧಾನದ ಈ ಪೀಠಿಕೆ, ಅದರ ಆಶಯಗಳು ಅದು ಎಷ್ಟು ಅದ್ಭುತವಾಗಿವೆ ಅಲ್ವಾ? ಎಲ್ಲರೂ ಸಮಾನರು ಅಂತ ಹೇಳುವ, ಎಲ್ಲರಿಗೂ ಗೌರವ ನೀಡುವ, ಸಮಾನ ಅವಕಾಶಗಳನ್ನ ನೀಡುವ, ಅವರವರ ನಂಬಿಕೆಗಳನ್ನ ಅನುಸರಿಸೋದಕ್ಕೆ ಅವಕಾಶ ನೀಡುವಂತಹ ನಮ್ಮ ಸಂವಿಧಾನ ಇಡೀ ಜಗತ್ತಿಗೆ ಮಾದರಿ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂತಹ ಈ ಶ್ರೇಷ್ಠ ಸಂವಿಧಾನವನ್ನ ಕಿತ್ತು ಹಾಕೋದಿಕ್ಕೆ ಬಯಸ್ತಾ ಇರೋರ ಷಡ್ಯಂತ್ರವನ್ನು ಕೂಡ ನಾವು ಇವತ್ತು ತಿಳಿದುಕೊಳ್ಳೇಬೇಕಾಗಿದೆ. ಪೇಜಾವರ ಶ್ರೀಗಳು ಹೊಸ ಸಂವಿಧಾನದ ಬಗ್ಗೆ ಮಾತಾಡಿದ್ದಾರೆ. ಅವ್ರು ಹೇಳ್ತಾ ಇರುವಂತ ಈ ಹೊಸ ಸಂವಿಧಾನ ಯಾವುದು? ಎಲ್ಲರಿಗೂ ಸಮಾನತೆಯನ್ನ ಖಾತ್ರಿಪಡಿಸುವ ನಮ್ಮ ಶ್ರೇಷ್ಠ ಸಂವಿಧಾನದ ವಿಚಾರವಾಗಿ ಅವ್ರಿಗೆ ಯಾಕೆ ಅಷ್ಟೊಂದು ಸಮಸ್ಯೆ ಇದೆ? ಹೊಸ ಸಂವಿಧಾನಕ್ಕೆ ಕರೆ ನೀಡಿದಂತಹ ಪೇಜಾವರ ಶ್ರೀಗಳು ಇನ್ನೂ ಸ್ವಚ್ಛಂದವಾಗಿ ಓಡಾಡ್ಕೊಂಡಿದ್ದಾರೆ. ಅವರನ್ನ ಯಾಕೆ ಸರ್ಕಾರ ಇನ್ನೂ ಅರೆಸ್ಟ್ ಮಾಡಿಲ್ಲ? ಪೇಜಾವರ ಶ್ರೀಗಳಿಗೆ ಬೇಕಾಗಿರುವಂತಹ ಆ ಹೊಸ ಸಂವಿಧಾನ ಯಾವುದು? ಈ ಬಗ್ಗೆ ಕಾಂಗ್ರೆಸ್ ಮುಖಂಡ BK Hariprasad ಏನ್ ಹೇಳಿದ್ದಾರೆ? ಕಾಂಗ್ರೆಸ್ ನಾಯಕರು ಹೇಳೋ ಪ್ರಕಾರ ಪೇಜಾವರ ಶ್ರೀಗಳು ಮನುಸ್ಮೃತಿಯ ಬಗ್ಗೆ ಮಾತಾಡ್ತಾ ಇದ್ದಾರಾ? ಪೇಜಾವರ ಶ್ರೀಗಳಿಗೆ ನಮ್ಮ ಸಂವಿಧಾನದ ಬಗ್ಗೆ ಯಾಕೆ ಇಷ್ಟೊಂದು ಅಸಹನೆ? ಈ ಬಗ್ಗೆ ಮೋದಿಜಿ ಸಹಿತ ಬಿಜೆಪಿ ನಾಯಕರು ಮೌನವಾಗಿರೋದು ಯಾಕೆ? ಅವರು ಪೇಜಾವರ ಶ್ರೀ ದೃಷ್ಟಿಕೋನವನ್ನ ಅನುಮೋದಿಸ್ತಾರಾ? 2 ದಿನಗಳ ಹಿಂದಷ್ಟೇ ಪೇಜಾವರ ಶ್ರೀಗಳನ್ನ ಭೇಟಿ ಮಾಡಿದಂತ ಗೃಹ ಸಚಿವ ಅಮಿತ್ ಶಾ ಅವರು ಕೂಡ ಅವ್ರ ಮಾತನ್ನ ಒಪ್ತಾರ? ಪೇಜಾವರ ಶ್ರೀಗಳಿಗೆ ಸಮಾನತೆಯ ಬಗ್ಗೆನೇ ಸಮಸ್ಯೆ ಇದೆಯಾ? ಅಸ್ಪೃಶ್ಯತೆಯನ್ನ ನಿಷೇಧ ಮಾಡೋದ್ರಿಂದ ಅವ್ರಿಗೆ ಸಮಸ್ಯೆ ಇದೆಯಾ? ಸಂವಿಧಾನ ಖಾತ್ರಿಪಡಿಸುವಂತ ದಲಿತರ ಹಕ್ಕುಗಳ ಬಗ್ಗೆ ಮನುಸ್ಮೃತಿ ಏನ್ ಹೇಳುತ್ತೆ? ಮಹಿಳೆ ಮತ್ತು ದಲಿತರನ್ನ ಶಿಕ್ಷಿಸುವಂತ ಮನುಸ್ಮೃತಿಯ ಜಾರಿಗಾಗಿ ಪೇಜಾವರ ಶ್ರೀಗಳು ಹಾತೊರಿತಾ ಇದ್ದಾರಾ? 1950ರ ಸಂವಿಧಾನಕ್ಕೆ RSS ಹೇಗೆ ಪ್ರತಿಕ್ರಿಯೆಯನ್ನ ನೀಡಿತ್ತು? ಪೇಜಾವರ ಶ್ರೀಗಳು ಅದನ್ನೇ ಈಗ ಪುನರುಚ್ಚರಿಸ್ತಾ ಇದ್ದಾರಾ? ಪೇಜಾವರ ವಿಶ್ವ ಪ್ರಸನ್ನ ಶ್ರೀಗಳು ಮತ್ತೆ ದೇಶದ ಸಂವಿಧಾನದ ವಿರುದ್ಧನೇ ಮಾತಾಡಿದ್ದಾರೆ. ಅವರು ಈ ಮಾತಿನ ಹಿಂದಿನ ಮರ್ಮ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ಪೇಜಾವರ ಸ್ವಾಮೀಜಿಗಳು ದೇಶದ ಸಂವಿಧಾನವನ್ನೇ ವಿರೋಧಿಸುವ ಹೊಸ ಸಂವಿಧಾನ ಬೇಕು ಅನ್ನೋದ್ರ ಬಗ್ಗೆ ನಿಮಗೇನು ಅಭಿಪ್ರಾಯ ಇದೆ ಕೆಳಗಡೆ ಇದನ್ನ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ ಸತ್ಯ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ.
ಪೇಜಾವರ ಶ್ರೀಗಳಿಗೆ ನಮ್ಮ ದೇಶದ ಶ್ರೇಷ್ಠ ಸಂವಿಧಾನ ಬೇಡವಂತೆ, ನಮ್ಮನ್ನ ಗೌರವಿಸುವಂತ ಸಂವಿಧಾನ ಬೇಕು ಅಂತ ಹೇಳಿದ್ದಾರೆ. ಇಲ್ಲಿ ನಮ್ಮನ್ನ ಗೌರವಿಸುವ ಅಂತ ಅವ್ರು ಹೇಳ್ತಾ ಇರುವಲ್ಲಿ ಬ್ರಾಹ್ಮಣರನ್ನ ಮಾತ್ರ ಗೌರವಿಸುವಂತ ಹೇಳ್ತಾ ಇದ್ದಾರಾ? ಎಲ್ಲರನ್ನ ಸಮಾನತೆಯಿಂದ ಕಾಣುವಂತ ನಮ್ಮ ಶ್ರೇಷ್ಠ ಸಂವಿಧಾನ ತಮ್ಮನ್ನ ಗೌರವಿಸ್ತಾ ಇಲ್ಲ ಅಂತ ಅವ್ರು ಭಾವಿಸ್ತಾರ? ವಿಶ್ವ ಹಿಂದೂ ಪರಿಷತ್ನ ಕಾರ್ಯಕ್ರಮದಲ್ಲಿ ಮಾತನಾಡ್ತಾ ಇದ್ದ ಅವರು, ಸ್ವಾತಂತ್ರ್ಯ ಬಂದ ನಂತರ ಭಾರತ ಜಾತ್ಯತೀತ ರಾಷ್ಟ್ರವಾಗಿದೆ, ಆದ್ರೆ ನಮಗೆ ನಮ್ಮನ್ನ ಗೌರವಿಸುವಂತ ಸಂವಿಧಾನ ಬೇಕಾಗಿದೆ ಅಂತ ಹೇಳಿದ್ದಾರೆ. ಅಂದ್ರೆ ಅವ್ರಿಗೆ ಜಾತ್ಯತೀತ ರಾಷ್ಟ್ರದ ಬಗ್ಗೆ ಕೂಡ ಗೌರವ ಇಲ್ಲ, ದೇಶದ ಸಂವಿಧಾನದ ಬಗ್ಗೆ ಕೂಡ ಗೌರವ ಇಲ್ಲ. ಹಾಗಾದ್ರೆ ಅವ್ರು ಏನನ್ನ ಬಯಸ್ತಾ ಇದ್ದಾರೆ? ಸಂವಿಧಾನ ಅನ್ನೋದ್ರ ನೆಪದಲ್ಲಿ ಅವರು ಯಾವುದರ ಪರ ವಕಾಲತನ ವಹಿಸ್ತಾ ಇದ್ದಾರೆ? ಕಾಂಗ್ರೆಸ್ ನಾಯಕ BK Hariprasad ಅವರು ಹೇಳ್ತಾ ಇರೋ ಪ್ರಕಾರ ಸಂವಿಧಾನದ ಬದಲಾಗಿ ಮನುಸ್ಮೃತಿ ಜಾರಿ ಮಾಡೋದಕ್ಕೆ ಹೊರಟಿರುವಂತಹ ಸಂಘ ಪರಿವಾರದ ಹಿಡನ್ ಅಜೆಂಡಾವನ್ನೇ ಪೇಜಾವರರು ಮುಂದುವರಿಸ್ತಾ ಇದ್ದಾರೆ. 100 ಕೋಟಿಗೂ ಹೆಚ್ಚು ಜನಸಂಖ್ಯೆ ಭಾರತದಲ್ಲಿ ಪ್ರತಿಯೊಬ್ಬರು ಸ್ವಾಭಿಮಾನದಿಂದ ಬದುಕೋದಿಕ್ಕೆ ಸಂವಿಧಾನ ನಮಗೆ ಅವಕಾಶ ನೀಡಿದೆ. ಇದರ ಬದಲಾಗಿ ಪೇಜಾವರ ಶ್ರೀ ಯಾವ ವ್ಯವಸ್ಥೆಯನ್ನ ಬಯಸ್ತಾ ಇದ್ದಾರೆ ಅನ್ನೋದು ಹರಿಪ್ರಸಾದ್ ಅವರ ಪ್ರಶ್ನೆ ಆಗಿದೆ. ದಲಿತರು, ಶೂದ್ರರು ಶ್ರೇಷ್ಠತೆಯ ವ್ಯಸನಕ್ಕೆ ತಲೆಬಾಗ್ಬೇಕಾ? ಮಹಿಳೆಯರು ಅತ್ಯಾಚಾರಿಗಳನ್ನ ಆರಾಧಿಸಬೇಕು ಅನ್ನೋಂಥ ವ್ಯವಸ್ಥೆ ಇರಬೇಕಾ? ಜೀತದಾರರು, ಶ್ರಮಿಕ ವರ್ಗ ಮಾಲೀಕರ ಅಡಿಯಾಳಾಗಿರ್ಬೇಕಾ ಅಂತ ಕೇಳೋ ಮೂಲಕ ಹರಿಪ್ರಸಾದ್ ಮನುಸ್ಮೃತಿ ಪ್ರತಿಪಾದಿಸಿದಂತ ಅಂಶಗಳ ಕಡೆಗೆ ಗಮನ ಸೆಳೀತಾರೆ.
ಸಂವಿಧಾನ ಎಲ್ಲರನ್ನೂ ಸಹ ಗೌರವ ಕಾಣ್ತಾ ಇದೆ. ಸಂವಿಧಾನದ ಬಗ್ಗೆ ಏನಾದರೂ ನಂಬಿಕೆ ಇಲ್ದಿರ್ತಕ್ಕಂಥವ್ರು ಈಗಾಗಲೇ ಒಂದು ಕಡೆ ನಕ್ಸಲೈಟ್ ಇರ್ತಾರೆ, ಮತ್ತೊಂದು ಕಡೆ ಭಯೋತ್ಪಾದಕರು ಇರ್ತಾರೆ. ಸ್ವಾಮೀಜಿಗಳು ಸಂವಿಧಾನ ಬೇಡ ಅಂದಾಗ ನಾವು ಅವ್ರು ಏನು ಕರಿಬೇಕು ಅನ್ನೋದು ನಮ್ಗೆ ಯಾರಿಗೂ ಸಹ ಗೊತ್ತಾಗ್ತಾ ಇಲ್ಲ. ಸ್ವಾಮೀಜಿಗಳು ನೋಡಿದಾಗ ಸಂವಿಧಾನ ಬೇಡ ಅಂತ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ಬೇಡ, ಈ ಸಂವಿಧಾನದ ಪರ್ಯಾಯವಾಗಿ ಯಾವ ಸಂವಿಧಾನವನ್ನು ಕೊಡ್ತಾರೆ ಅನ್ನೋದು ಸಹ ಹೇಳಬೇಕು. ಆ ಯಾವ ಸಂವಿಧಾನ ಅಂತ ಹೇಳಿದ್ರೆ ಮೊದಲು ಊಳಿಗಮಾನ ಪದ್ಧತಿ ಇತ್ತು, ಜಮೀನ್ದಾರಿ ವ್ಯವಸ್ಥೆ ಇತ್ತು, ಮತ್ತು ಅಸ್ಪೃಶ್ಯತೆ ಇತ್ತು, ಸತಿಯೊಡನೆ ಸಹಗಮನ ಅಂತೇಳಿ ಮಹಿಳೆಯರನ್ನ ಸರಿಯಾಗಿ ಕಾಣ್ತಾ ಇರಲಿಲ್ಲ. ಯಾವ ರೀತಿಯ ಸಂವಿಧಾನ ಬೇಕು ಅನ್ನೋದನ್ನ ಇವ್ರು ಬಹಳ ಸ್ಪಷ್ಟವಾಗಿ ಬೇಕಾಗಿದೆ. ಸಂವಿಧಾನ ಬೇಕಾ ಅಥವಾ ಅವ್ರಿಗೆ ಬೇಕಾಗಿರ್ತಕ್ಕಂಥ ಮನುಸ್ಮೃತಿ ಬೇಕಾ ಅನ್ನೋದನ್ನ ಬಹಳ ಸ್ಪಷ್ಟವಾಗಿ ಹೇಳಬೇಕಾಗುತ್ತೆ. ಶಿಕ್ಷಣದಿಂದ ವಂಚಿತರಾಗಿದ್ರು ಬಹು ಸಮಾಜದವರು.
ಸಂವಿಧಾನ ಬದಲಾವಣೆ ಮಾಡಬೇಕು ಅಂತ ಕೋರಿ ಸಂಘ ಪರಿವಾರದ ನಿಷ್ಠೆಯ ಪೇಜಾವರ ಶ್ರೀ ರಾಜ್ಯಪಾಲರಿಗೆ ಮನವಿ ಸಲ್ಲಿಕೆ ಮಾಡಿರುವುದು ಆತಂಕಕಾರಿ ಅಂತ ಹರಿಪ್ರಸಾದ್ ಹೇಳಿದ್ದಾರೆ. ಸಮಾಜ ಸುಧಾರಕರ ಆಶಯಗಳು ಹಾಗೆ ಸ್ವಾತಂತ್ರ್ಯ ಹೋರಾಟಗಾರರ ಪರಿಶ್ರಮದಿಂದ ರಚಿತವಾಗಿರುವಂತಹ ಸರ್ವಧರ್ಮ ಸಹಬಾಳ್ವೆ ತಿರುಳಿರುವ ಸಂವಿಧಾನದ ಬದಲಾವಣೆಗೆ ಪೇಜಾವರ ಶ್ರೀಗಳು ಒತ್ತಾಯ ಮಾಡಿದ್ದಾರೆ. ಇದು ಸಂವಿಧಾನ ವಿರೋಧಿ ಅಂತ ಹೇಳಿದ್ದಾರೆ ಹರಿಪ್ರಸಾದ್. ಅವರು ಪುಡಿ ರಾಜಕಾರಣಿ ಹಾಗೆ ಹೇಳಿಕೆಯನ್ನ ನೀಡ್ತಾ ಇದ್ದಾರೆ ಅಂತ ಹರಿಪ್ರಸಾದ್ ಹರಿಹಾಯ್ದಿದ್ದಾರೆ. ನಮ್ಮನ್ನ ಗೌರವಿಸುವಂತ ಸಂವಿಧಾನ ಅಂತ ಹೇಳ್ತಾ ಪೇಜಾವರ ಶ್ರೀ ಈ ಮನುಸ್ಮೃತಿಯನ್ನ ಮೊರೆ ಹೋಗೋದಿಕ್ಕೆ, ಆ ಮೂಲಕ ತಮಗ್ ಸಲ್ಲಬೇಕಾಗಿರುವಂತಹ ಗೌರವವನ್ನ ಗಳಿಸೋದಿಕ್ಕೆ ಬಯಸಿದ್ದಾರ? ನಮ್ಮ ಸಂವಿಧಾನದ ಬಗ್ಗೆ RSSಗೆ ತಕರಾರು ಏನಿತ್ತು ಅನ್ನೋದನ್ನ ಗಮನಿಸಿದ್ರೆ ಅದರ ನಿಲುವನ್ನೇ ಈಗ ಪೇಜಾವರ ಶ್ರೀ ಕೂಡ ವ್ಯಕ್ತಪಡಿಸ್ತಾ ಇರೋ ಹಾಗಿದೆ.
ಅಂಬೇಡ್ಕರ್ ರಚಿಸಿದಂಥ ಸಂವಿಧಾನದಲ್ಲಿ ಭಾರತೀಯತೆಯೇ ಇಲ್ಲ ಅಂತ RSS ಮುಖವಾಣಿಯಾದಂಥ ಆರ್ಗನೈಸರ್ 1949ರ ನವೆಂಬರ್ 30ರ ಸಂಚಿಕೆಯ ಒಂದು ಸಂಪಾದಕೀಯದಲ್ಲಿ ಜರೆದಿತ್ತು. ಪ್ರಾಚೀನ ಭಾರತದ ಯಾವ ಕುರುಹುಗಳು ಸಂವಿಧಾನದಲ್ಲಿ ಇಲ್ಲ ಅಂತ RSS ಅಪಸ್ವರ ತೆಗೆದಿತ್ತು. ಭಾರತದ ಸಂವಿಧಾನದಲ್ಲಿ ಭಾರತೀಯತೆ ಅನ್ನೋದೇ ಇಲ್ಲ. ಪುರಾತನ ಭಾರತದ ಕಾನೂನು ಕಟ್ಟಳೆಗಳಾಗ್ಲಿ ಅಥವಾ ಸಂರಚನೆಗಳಾಗ್ಲಿ ನುಡಿಗಟ್ಟುಗಳಾಗ್ಲಿ ಯಾವುದೂ ಇಲ್ಲ. ನಮ್ಮ ಸಂವಿಧಾನವನ್ನ ರಚಿಸಿದ ಪಂಡಿತರಿಗೆ ಇದು ಯಾವುದು ಲೆಕ್ಕಕ್ಕಿಲ್ಲ ಅಂತ RSS ಹೇಳಿತ್ತು. ಸಂಘ ಪರಿವಾರ ಗುರೂಜಿ ಅಂತ ಸಂಬೋಧಿಸುವ ಮಾಸ ಗೋಲ್ವಲ್ಕರ್ ಹೀಗಂತ ಹೇಳಿದ್ರು, ಹಿಂದೂಗಳಿಗೆ ಪ್ರಜಾಪ್ರಭುತ್ವ ತತ್ವಗಳು ಹೊರಗಿನವು, ಇಡೀ ಮನುಕುಲದ ಅತಿ ಶ್ರೇಷ್ಠ ಮತ್ತು ಮಹಾನ್ ಕಾನೂನು ರಚನೆಕಾರ ಮನು. RSSಗೆ ಅಂಬೇಡ್ಕರ್ ಬಗ್ಗೆನೇ ಅಸಹನೆ ಇದೆ. ಆ ಅಸಹನೆ ಕಣ್ಣಿನಿಂದಲೇ ಅದು ಮನುಸ್ಮೃತಿಯನ್ನ ಕೊಂಡಾಡುತ್ತೆ. ಪುರಾತನ ಭಾರತದ ಕಾನೂನು ಕಟ್ಟಳೆಗಳು ಅಂತ ಅದು ಹೇಳೋದು ಮನುಸ್ಮೃತಿಯಲ್ಲಿನ ಉಲ್ಲೇಖಗಳ ಬಗ್ಗೆ. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ ಮತ್ತು ಶೂದ್ರ ಎನ್ನುವಂತಹ ಚಾತುರ್ವರ್ಣಗಳನ್ನು ಪ್ರತಿಪಾದಿಸುವ ಮತ್ತು ಆ ಮೂಲಕ ಬ್ರಾಹ್ಮಣ ವರ್ಗಕ್ಕೆ ಶ್ರೇಷ್ಠತೆಯನ್ನು ದಯಪಾಲಿಸಿರುವ ಮನುಸ್ಮೃತಿಯ ಕಡೆಗೇನೆ BJP RSS ಹೊರಳುತ್ತವೆ. ಇದನ್ನ ಪುಷ್ಟೀಕರಿಸುವ ಹಾಗೇನೆ ಮನುಸ್ಮೃತಿ ಬಗ್ಗೆ ಸಾವರ್ಕರ್ ಹೇಳೋದು ಏನು ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ವೇದಗಳ ನಂತರ ಅತ್ಯಂತ ಪೂಜನೀಯ ಗ್ರಂಥ ಮನುಸ್ಮೃತಿ ಹಾಗೂ ದೇಶವನ್ನ ಅದರ ಆಧಾರದಲ್ಲಿ ನಡೆಸಬೇಕು ಅಂತ ಸ್ವಾತಂತ್ರ್ಯ ಹೋರಾಟದಲ್ಲಿ ಬ್ರಿಟಿಷರಿಗೆ ತಪ್ಪೊಪ್ಪಿಗೆ ಬರೆದುಕೊಟ್ಟಿದ್ದಂತ ಸಾವರ್ಕರ್ ಹೇಳಿದ್ರು. ಮನುಸ್ಮೃತಿಯನ್ನ ನಮ್ಮ ಹಿಂದೂ ರಾಷ್ಟ್ರಕ್ಕೆ ವೇದಗಳ ನಂತರ ಹೆಚ್ಚು ಪೂಜಿಸಬಹುದಾದಂಥ ಮತ್ತು ಪ್ರಾಚೀನ ಕಾಲದಿಂದಲೂ ನಮ್ಮ ಸಂಸ್ಕೃತಿ, ಆಚಾರ, ಚಿಂತನೆ ಮತ್ತು ಆಚರಣೆಗಳ ಆಧಾರವಾಗಿದೆ. ಶತಮಾನಗಳಿಂದ ಈ ಗ್ರಂಥ ನಮ್ಮ ರಾಷ್ಟ್ರದ ಆಧ್ಯಾತ್ಮಿಕ ಮತ್ತು ದೈವಿಕ ಯಾನವನ್ನ ಕ್ರೋಢೀಕರಿಸಿದೆ ಅಂತ ಹೇಳ್ತಾರೆ ಸಾವರ್ಕರ್. ಇವತ್ತಿಗೂ ಕೋಟ್ಯಾಂತರ ಹಿಂದೂಗಳು ತಮ್ಮ ಜೀವನ ಮತ್ತು ಆಚರಣೆಯಲ್ಲಿ ಅನುಸರಿಸ್ತಾ ಇರುವಂತಹ ನಿಯಮಗಳು ಮನುಸ್ಮೃತಿಯ ಮೇಲೆ ಆಧಾರಿತವಾಗಿವೆ. ಇವತ್ತು ಮನುಸ್ಮೃತಿ ಹಿಂದೂ ಕಾನೂನಾಗಿದೆ ಅಂತ ಸಾವರ್ಕರ್ ಹೇಳ್ತಾರೆ. ಕೆಳವರ್ಗದವರ ಮೇಲೆ ದೌರ್ಜನ್ಯ ನಡೆಸುವ, ಮಹಿಳೆಯರನ್ನ ತಮ್ಮ ಅಧೀನದಲ್ಲಿ ಇಟ್ಕೊಳ್ಳುವಂತಹ ಮನುಸ್ಮೃತಿ ಕಾಲದ ಮನಸ್ಥಿತಿ ಈಗಲೂ ಮುಂದುವರೆದಿದೆ. ಮನುಸ್ಮೃತಿ ಏನ್ ಹೇಳುತ್ತೆ ಹಾಗಾದ್ರೆ? ಮನುಸ್ಮೃತಿ ಸಂವಿಧಾನ ವಿರೋಧಿ ಯಾಕೆ? ಮನುಸ್ಮೃತಿಯಲ್ಲಿ ಉದ್ದಕ್ಕೂ ಇರೋದು ಬ್ರಾಹ್ಮಣರೇ ಶ್ರೇಷ್ಠರು, ಅವರಿಗೆ ಎಲ್ಲ ಅಧಿಕಾರ ಇರೋದು, ಅವರಿಗೆ ಎಲ್ಲ ಜ್ಞಾನ ಇರೋದು, ಅವರಿಂದಲೇ ಈ ಭೂಮಿ ನಡೆಯೋದು, ಅವರೇ ಎಲ್ರಿಗೂ ಒಡೆಯರು ಅಂತ. ಮನುಸ್ಮೃತಿ ಪ್ರಕಾರ ಶೂದ್ರರು ಜೀವನ ಪರ್ಯಂತ ಬ್ರಾಹ್ಮಣರ ಸೇವೆಯನ್ನ ಮಾಡ್ಕೊಂಡು ಬಿದ್ದಿರಬೇಕು. ಅವರು ಜ್ಞಾನ ಸಂಪಾದನೆ ಮಾಡೋದ್ರ ಬಗ್ಗೆ ಯೋಚನೆ ಕೂಡ ಮಾಡಬಾರ್ದು, ಅವರು ಹಣ ಸಂಪಾದಿಸಲೂಬಾರ್ದು, ಅವ್ರದ್ದು ಏನಿದ್ರು ಬ್ರಾಹ್ಮಣರ ಸೇವೆಯಿಂದಲೇ ಪುನೀತರಾಗುವಂಥ ಜೀವನ. ಶೂದ್ರರನ್ನ ಪ್ರಾಣಿಗಳಿಗಿಂತ ಕೀಳಾಗಿ ಕಂಡಿರುವಂಥ ಗ್ರಂಥ ಮನುಸ್ಮೃತಿ. ಬ್ರಾಹ್ಮಣನ ಜೊತೆಗೆ ಒಂದೇ ಆಸನದಲ್ಲಿ ಕುಳಿತ ಅಂತ್ಯಜನಿಗೆ ಅಥವಾ ಶೂದ್ರನಿಗೆ ಸ್ವಂಟದಲ್ಲಿ ಬರೆ ಎಳೆದು ಊರಿನಿಂದ ಹೊರಗೆ ಹಾಕಬೇಕು ಅಂತ ಹೇಳುತ್ತೆ ಮನುಸ್ಮೃತಿ. ಮಹಿಳೆಯರ ಬಗ್ಗೆ ಅಂತೂ ತೀರಾ ಹೇಳೋದಿಕ್ಕಾಗದಷ್ಟು ಕೆಟ್ಟದಾಗಿ ಮಾತಾಡಿದೆ ಮನುಸ್ಮೃತಿ. ತನ್ನ ಪತಿ ಅದು ಎಷ್ಟೇ ಕೆಟ್ಟವನಾಗಿದ್ರು, ಅನೈತಿಕತೆಯವನಾಗಿದ್ರು ಕೂಡ ಹೆಂಗಸು ಆತನ ಪತಿಯನ್ನ ದೇವ್ರು ಅಂತಾನೆ ಭಾವಿಸಿ ಅವನ ಸೇವೆ ಮಾಡಬೇಕು ಅಂತ ಹೇಳುತ್ತೆ ಮನುಸ್ಮೃತಿ. ಯಾವ ರಾಜ್ಯವು ಹೆಚ್ಚಾಗಿ ಶೂದ್ರರಿಂದ ತುಂಬಿರುತ್ತೋ, ಬ್ರಾಹ್ಮಣ ರಹಿತವಾಗಿರುತ್ತೋ ಆ ರಾಜ್ಯವು ದುರ್ಭಿಕ್ಷ ರೋಗಗಳಿಂದ ಜರ್ಜರಿತವಾಗಿ ಬೇಗನೆ ನಾಶವಾಗಿಬಿಡುತ್ತೆ ಅಂತ ಹೇಳುತ್ತೆ ಮನುಸ್ಮೃತಿ. ಆದ್ರೆ ಬಾಬಾ ಸಾಹೇಬರು ಕೊಟ್ಟಂತ ನಮ್ಮ ದೇಶದ ಸಂವಿಧಾನ ಏನ್ ಹೇಳುತ್ತದೋ ಅದರ ತದ್ವಿರುದ್ಧ ಈ ಮನುಸ್ಮೃತಿ.
ಹೊರಗಡೆ ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಒಂದು ಅಂತ ಹೇಳುವಂಥ RSSಗೆ, ಅದರ ಮುಖಂಡರಿಗೆ ಈ ಮನುಸ್ಮೃತಿ ಅಂತಂದ್ರೆ ಭಾರಿ ಪ್ರೀತಿ. ಈ ದೇಶದ ಸಂವಿಧಾನದ ಆರ್ಟಿಕಲ್ 14ರಲ್ಲಿರುವಂತಹ ಸಮಾನತೆ, ಅಸ್ಪೃಶ್ಯತೆಯನ್ನು ನಿಷೇಧಿಸುವ, ಅದನ್ನು ಅಪರಾಧ ಅನ್ನುವಂಥ ಆರ್ಟಿಕಲ್ 17, ಉಚಿತ ಹಾಗೂ ಕಡ್ಡಾಯ ಶಿಕ್ಷಣದ ಖಾತ್ರಿ ನೀಡುವಂಥ ಆರ್ಟಿಕಲ್ 21A ಹಾಗೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ನೀಡುವಂಥ ಆರ್ಟಿಕಲ್ 19, ಇವೆಲ್ಲವುಗಳ ನೇರ ಉಲ್ಲಂಘನೆ ಮಾಡುತ್ತೆ ಆ ಮನುಸ್ಮೃತಿ. RSSನ ಈ ನಾವೆಲ್ಲರೂ ಹಿಂದೂ, ನಾವೆಲ್ಲರೂ ಒಂದು ಕೇವಲ ರಾಜಕೀಯ ಘೋಷಣೆ ಮಾತ್ರ. ಒಳಗಿಂದ ಅದು ಬಯಸೋದು ಬ್ರಾಹ್ಮಣರಿಗೆ ಎಲ್ಲ ಅಧಿಕಾರ ಇರುವ, ಉಳಿದವರು ಅವ್ರ ಸೇವೆ ಮಾಡ್ಕೊಂಡು ಬಿದ್ದಿರುವಂಥ ಮನುಸ್ಮೃತಿ. ಅದನ್ನ RSSನ ಪರಮೋಚ್ಚ ನಾಯಕರು ಹೇಳಿದ್ದಾರೆ, ಬರ್ದಿದ್ದಾರೆ. ಪೇಜಾವರ ಶ್ರೀ ಈಗ ಕೇಳುವಂಥ ಗೌರವ ಇದೇ ಮನುಸ್ಮೃತಿಯಲ್ಲಿ ಹೇಳಿರುವಂಥ ಗೌರವನ? BK Hariprasad ಅವರು ಹೇಳಿದ ಹಾಗೆ ಪೇಜಾವರ ಶ್ರೀ ಅಂಥದ್ದೇ ಮನಸ್ಥಿತಿಯ ಭಾಗವಾಗಿ ಈಗ ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಕೊಟ್ಟಿದ್ದಾರಾ? ಇವತ್ತು ಬಹಳಷ್ಟು ಶೂದ್ರ ಯುವಕರು ಕಟಿಬದ್ಧರಾಗಿ ಹಿಂದುತ್ವಕ್ಕಾಗಿ ಪ್ರಾಮಾಣಿಕವಾಗಿ ದುಡಿತಾ ಇದ್ದಾರೆ. ಬಿಜೆಪಿ ಸಂಘ ಪರಿವಾರದ ನಾಯಕರ ಮಕ್ಕಳು MP MLAಗಳಾಗುವಾಗ ಅವ್ರ ಮಕ್ಕಳು ವಿದೇಶಗಳಲ್ಲಿ ಕಲಿತು ಅಲ್ಲೇ ಉದ್ಯೋಗ ಪಡೆದು ಅಲ್ಲೇ ಉಳಿದುಕೊಂಡಿರುವಾಗ ಇಲ್ಲಿ ಶೂದ್ರರ ಮಕ್ಕಳು ಸಂಘ ಪರಿವಾರದ ಚಾಕ್ರಿ ಮಾಡ್ತಾ ಕೇಸ್ಗಳನ್ನ ಜಡಿಸ್ಕೊಳ್ತಾ ಇದ್ದಾರೆ. ಶೂದ್ರರ ಮಕ್ಕಳು ಹಿಂದುತ್ವಕ್ಕಾಗಿ ಹೋರಾಟದ ಹೆಸರಿನಲ್ಲಿ ಜೈಲಿಗೆ ಹೋಗ್ತಾ ಇದ್ದಾರೆ, ಕೊಲೆ ಆಗ್ತಾ ಇದ್ದಾರೆ. ಅವರಿಗೆ ಮನುಧರ್ಮವನ್ನು ಆಧರಿಸಿದಂಥ ಹಿಂದುತ್ವ ಯಶಸ್ವಿ ಆದ್ರೆ, ಪೇಜಾವರ ಸ್ವಾಮೀಜಿ ಹೇಳುವಂಥ ಈ ಸಂವಿಧಾನ ಬಂದ್ರೆ ಇಲ್ಲಿ ಏನಾಗ್ಲಿದೆ ಅನ್ನುವಂಥ ಅರಿವಾಗಬೇಕು. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ Vartha Bharati. ನೀವಿನ್ನು Vartha Bharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಅಲ್ಲೇ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.